ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಡಾಕ್ಟರ್ ಅಮೃತ ರವೀಂದ್ರ, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯೆ. ಪೇಷಂಟ್ ಹೇಳುದು ಒಂದೇ ಸಮಸ್ಯೆ, ನಮ್ಗೆ ಸುಸ್ತಾಗ್ತದೆ, ನಡಿವಾಗ ಆಯಾಸ ಆಗ್ತದೆ, ಮೇಲೆ ಹತ್ತಿದ್ರೆ ಸಾಕು ಉಸಿರು ಮೇಲೆ ಹೋಗುತ್ತೆ. ಗೊತ್ತಾ ನಿಮ್ಗೆ, ಇದು ನಿಮ್ಮ ಕೆಲಸದ ಒತ್ತಡ ಅಷ್ಟೇ ಅಲ್ಲ, ಇದ್ರ ಹಿಂದೆ ಒಂದು ಸೀಕ್ರೆಟ್ ಅಡಗಿದೆ. ನಿಮ್ಮ ದೇಹದಲ್ಲಿ ಆಕ್ಸಿಜನ್ ಕ್ಯಾರಿ ಮಾಡುವಂತಹ ಹಿಮೋಗ್ಲೋಬಿನ್ ಕಮ್ಮಿ ಆದಾಗ ಈ ರೀತಿಯಾದ ಸಿಂಪ್ಟಮ್ಸ್ ಕಾಣ್ತದೆ. ಭಾರತದಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಮಹಿಳೆ ಮತ್ತು ಮಕ್ಕಳು ಇದ್ರಿಂದ ಬಳಲ್ತಾ ಇದ್ದಾರೆ. ಆದ್ರೆ ಶಾಕಿಂಗ್ ವಿಷಯ ಏನ್ ಗೊತ್ತಾ? ನೀವು ತಿನ್ನುವ ಸೇಬು, ಪಾಲಕ್ ಅಥವಾ ಐರನ್ ಸಪ್ಲಿಮೆಂಟ್ ತಕೊಳ್ತಾ ಇದ್ರೂ ನಿಮ್ಮ ಐರನ್ ಹೆಚ್ಚಾಗುದಿಲ್ಲ ದೇಹದಲ್ಲಿ. ನೀವು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಐರನ್ ಅಬ್ಸಾರ್ಪ್ಷನ್ ಅಲ್ಲಿ ತೊಂದರೆ ಆಗ್ತಿರ್ಬೋದು. ಆ ತಪ್ಪು ಯಾವುದು ಅಂತ ವಿಡಿಯೋದ ಮಧ್ಯದಲ್ಲಿ ಹೇಳ್ತೇನೆ. ಅಂಡ್ ಅದನ್ನು ಸರಿ ಮಾಡ್ಲಿಕ್ಕೆ ಮೂರು ಗೋಲ್ಡನ್ ಟಿಪ್ ಅನ್ನು ಕೊಡ್ತೇನೆ. ಐರನ್ ಬಯೋ ಅವೈಲೇಬಿಲಿಟಿ ಅಂದ್ರೆ ಏನು? ಸೈಂಟಿಫಿಕ್ ಆಗಿ ಐರನ್ ಅನ್ನು ಎರಡು ವಿಧವಾಗಿ ವಿಂಗಡಿಸಲಾಗಿದೆ. ಫಸ್ಟ್ ಒನ್ ಹೀಮ್ ಐರನ್, ಇದು ಮಾಂಸ ಆಹಾರದಲ್ಲಿ ಇರುತ್ತದೆ, ದೇಹಕ್ಕೆ ಸುಲಭವಾಗಿ ಸೇರುತ್ತೆ. ಎರಡನೇದು ನಾನ್ ಹೀಮ್ ಐರನ್, ಇದು ಸಸ್ಯ ಆಹಾರದಲ್ಲಿ ಇರುವಂತ ಐರನ್ ಅಂಶ. ಭಾರತದಲ್ಲಿ ನಾವು ಸಸ್ಯ ಆಹಾರವನ್ನು ಜಾಸ್ತಿ ಉಪಯೋಗಿಸ್ತೇವೆ. ಇದ್ರಲ್ಲಿ ಇರುವ ಸಸ್ಯಜನ್ಯ ಐರನ್ ಅಂಶ ನಮ್ಮ ದೇಹಕ್ಕೆ ನೂರಲ್ಲಿ ಶೇಕಡ ಎರಡು ಪರ್ಸೆಂಟ್ ಇಂದ ಎಂಟು ಪರ್ಸೆಂಟ್ ತನಕ ಮಾತ್ರ ಹೀರ್ಕೊಳ್ತದೆ, ಮತ್ತೆ ಬಾಕಿದೆಲ್ಲ ವೇಸ್ಟ್ ಆಗುತ್ತೆ. ನಿಮ್ಮ ಆಹಾರದಲ್ಲಿ ಕೆಲವೊಂದು ಬ್ಲಾಕರ್ಸ್ ಇದನ್ನು ಜೈಲಲ್ಲಿ ಇಟ್ಟಂತೆ ಲಾಕ್ ಮಾಡಿ ಇಡುತ್ತೆ. ಅಡುಗೆ ಮನೆಯ ಕಳ್ಳರು ಅಂದ್ರೆ ಬ್ಲಾಕರ್ಸ್. ಮೊದಲನೇದ್ದು ಟ್ಯಾನಿನ್ ಮತ್ತೆ ಕ್ಯಾಫಿನ್ಸ್. ನೀವು ಊಟದ ನಂತರ ಚಾ ಅಥವಾ ಕಾಫಿ ಕುಡಿತೀರಾ? ಹಾಗಾದ್ರೆ ನಿಮ್ಮ ದೇಹದಲ್ಲಿ ಇರುವಂತಹ ಐರನ್ ಎಂಬತ್ತು ಪರ್ಸೆಂಟ್ ಮಲದ ಮೂಲಕ ಹೊರಗೆ ಹೋಯ್ತು ಅಂತ ಅರ್ಥ. ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ರಿಸರ್ಚ್ ಪೇಪರ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಟ್ಯಾಗ್ ಮಾಡಿರ್ತೇನೆ. ಎರಡನೇದು ಫೈಟೇಟ್ಸ್ ಮತ್ತು ಆಕ್ಸಲೇಟ್ಸ್. ಇದು ನಿಮ್ಮ ಆಹಾರದ ಐರನ್ ಅನ್ನು ರಕ್ತಕ್ಕೆ ಸೇರದಂತೆ ತಡೆಗಟ್ಟುತ್ತದೆ. ಹೆಣ್ಣು ಮಕ್ಕಳು ಮತ್ತು ಹೆಪ್ಸಿಡಿನ್ ರಹಸ್ಯ ತಿಳ್ಕೊಳ್ಳೋಣ. ಮಹಿಳೆಯರಲ್ಲೇ ಯಾಕೆ ಈ ಪ್ರಾಬ್ಲಮ್ ಜಾಸ್ತಿ ಕಾಣ್ತಾ ಇದೆ? ಸೊ ಮಹಿಳೆಯರಿಗೆ ಮಾಸಿಕ ಚಕ್ರ ಅಥವಾ ಪೀರಿಯಡ್ಸ್ ಇದ್ದ ಕಾರಣದಿಂದ ಹಿಮೋಗ್ಲೋಬಿನ್ ಕಮ್ಮಿ ಆಗುವ ಚಾನ್ಸಸ್ ಜಾಸ್ತಿ. ಅಂಡ್ ಪ್ರೆಗ್ನೆನ್ಸಿ, ರಿಪೀಟೆಡ್ ಪ್ರೆಗ್ನೆನ್ಸಿ ಇರುತ್ತಲ್ವಾ, ಒಂದಾದ ನಂತರ ಇನ್ನೊಂದು ಪ್ರೆಗ್ನೆನ್ಸಿಗೆ ಟ್ರೈ ಮಾಡುವಾಗ ಅಲ್ಲಿ ತುಂಬಾ ರಕ್ತ ಲಾಸ್ ಆಗಿರುತ್ತೆ, ಅದನ್ನ ಕಾಂಪನ್ಸೇಟ್ ಮಾಡಿರೋದಿಲ್ಲ ಮೆಡಿಕೇಶನ್ಸ್ ಅಥವಾ ಅದೆಲ್ಲ ರಿಪೇರ್ ಆಗೋ ಸ್ಟೇಜ್ ಅಲ್ಲಿ ಇರುತ್ತೆ. ಬಟ್ ಅವರು ಪುನೊಮ್ಮೆ ಕನ್ಸೀವ್ ಆದಾಗ ತುಂಬಾ ಐರನ್ ಡಿಪ್ಲೀಟ್ ಆಗುತ್ತೆ. ಸೊ ಇದರಿಂದಾಗಿ ರಕ್ತಹೀನತೆ ಅವರಲ್ಲಿ ಕಾಣಿಸ್ಕೊಳ್ಬಹುದು. ಮೆಡಿಕಲ್ ರೀಸನ್ ಇದೆ ಮಹಿಳೆಯರಲ್ಲಿ, that is ಹೆಪ್ಸಿಡಿನ್.
ನಿಮ್ಮ ದೇಹದಲ್ಲಿ ಇನ್ಫೆಕ್ಷನ್, ಸ್ಟ್ರೆಸ್ ಜಾಸ್ತಿ ಆದಾಗ ನಿಮ್ಮ ಬಾಡಿ ಇನ್ಫ್ಲಮೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಲಿವರ್ ಒಂದು ಪ್ರೋಟೀನ್ ಉತ್ಪತ್ತಿ ಮಾಡುತ್ತೆ, ಅದೇ ಹೆಪ್ಸಿಡಿನ್. ನಿಮ್ಮ ದೇಹದಲ್ಲಿ ಎಷ್ಟೇ ಐರನ್ ಇರ್ಲಿ ಅದು ಗೇಟ್ ವಾಲ್ ಹಾಗೆ ಬ್ಲಾಕ್ ಮಾಡಿ ಬಿಡ್ತದೆ, ಅಬ್ಸಾರ್ಪ್ಷನ್ ಆಗ್ಲಿಕ್ಕೆ ಬಿಡುದೇ ಇಲ್ಲ. ಇದನ್ನೇ ನಾವು ಅನಿಮಿಯಾ ಆಫ್ ಕ್ರಾನಿಕ್ ಡಿಸೀಸ್ ಅಂತ ಕರಿತೇವೆ. ಎಲ್ಲಾ ಕಡೆಯಿಂದ ಶತ್ರು ಬಂದ್ರು ಅನಿಮಿಯಾಕ್ಕೆ. ಐರನ್ ಬ್ಲಾಕರ್ಸ್ ಆಯ್ತು, ಹೆಪ್ಸಿಡಿನ್ ಆಯ್ತು ಸ್ಟ್ರೆಸ್ ಇಂದ, ಇನ್ನು ಲಾಸ್ಟ್ ಇರೋದು ಮಣ್ಣಿನಿಂದ ಬರುವಂತ ಶತ್ರು. ಸೊ ನಿಮ್ಗೆ ಕ್ವಶನ್ ಆಗಿರ್ಬೋದಲ್ವಾ, ಮಣ್ಣಿನಿಂದ ಬರುವ ಶತ್ರು ಅಂದ್ರೆ ಯಾರು ಅಂತ. So they are hook worms. ಇದೊಂದು ಮುಖ್ಯ ವಿಷಯ. ಈ ರಕ್ತಗಳು ನಮ್ಮ ಸಣ್ಣ ಕರಳಲ್ಲಿ ಕುತ್ಕೊಂಡು ರಕ್ತ ಹೀರ್ತಾ ಇರತ್ತೆ. ಸೊ ನೀವು ಏನೇ ತಿಂದ್ರು, ಎಷ್ಟೇ ಐರನ್ ರಿಚ್ ಫುಡ್ ತಿಂದ್ರು ಈ ಹುಳಗಳಿಗೆ ಹೋಗುತ್ತೆ ಹೊರತು ನಿಮ್ಮ ರಕ್ತಕ್ಕಂತೂ ಅಲ್ವೇ ಅಲ್ಲ. ಅದಕ್ಕೆ ವರ್ಷಕ್ಕೆ ಎರಡು ಬಾರಿ ನೀವು ಡಿವಾರ್ಮಿಂಗ್ ಮಾಡ್ಲೇಬೇಕು. ಆರು ತಿಂಗಳಿಗೆ ಒಮ್ಮೆ ಹುಳದ ಮಾತ್ರೆ ತಪ್ಪದೇ ತಕೊಳ್ಳಿ. ಮೂರು ಗೋಲ್ಡನ್ ಟಿಪ್, ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತದ್ದೇ ನಾನು ಟಿಪ್ಸ್ ಅನ್ನು ಹೇಳ್ತೇನೆ. The vitamin C, ಇದು ಆಮ್ಲ ಮತ್ತೆ ಲಿಂಬೆ ಹಣ್ಣಿನಲ್ಲಿ ಜಾಸ್ತಿ ಇರುವಂತದ್ದು. ನಿಮ್ಮ ಊಟದಲ್ಲಿ ಪಾಲಕ್ ಸೊಪ್ಪು ಅಥವಾ ಬೇಳೆ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಊಟದ ಮೊದಲು ಸ್ವಲ್ಪ ಲಿಂಬೆ ಹಣ್ಣನ್ನು ಹಿಂಡಿ ಊಟ ಮಾಡಿ. ಈ ವೈಟಮಿನ್ ಸಿ ಫೈಟೇಟ್ ಬ್ಲಾಕರ್ಸ್ ಅನ್ನು ಬ್ರೇಕ್ ಮಾಡಿ ಇದು ನಿಮ್ಮ ದೇಹದಲ್ಲಿ ಐರನ್ ಅಬ್ಸಾರ್ಪ್ಷನ್ ಮೂರು ಪಟ್ಟು ಹೆಚ್ಚು ಮಾಡ್ತದೆ. Second one, the gap rule follow ಮಾಡ್ಬೇಕು. ಊಟ ಆದ ತಕ್ಷಣ ಕಾಫಿ ಮತ್ತೆ ಚಾ ಅಥವಾ ಹಾಲು ಕುಡಿಬಾರ್ದು. ಇದ್ರಲ್ಲಿ ಇರುವಂತಹ ಕೆಫೆನ್, ಟ್ಯಾನಿನ್ಸ್ ಮತ್ತೆ ಕ್ಯಾಲ್ಸಿಯಂ ನಿಮ್ಮ ಐರನ್ ಅನ್ನು ಬ್ಲಾಕ್ ಮಾಡ್ತದೆ, ಅಬ್ಸಾರ್ಪ್ಷನ್ ಮಾಡಲ್ಲ. ಸೊ ನೀವು ಗ್ಯಾಪ್ ರೂಲ್ ಫಾಲೋ ಮಾಡಿದ್ರೆ ಚಾ, ಕಾಫಿ ಅಂಡ್ ಮಿಲ್ಕ್ ಅನ್ನು ಎಂಜಾಯ್ ಮಾಡ್ಬೋದು without affecting the iron absorption. Third golden rule, iron kadai. ನಾವು ಹಿಂದಿನ ಕಾಲಕ್ಕೆ ಹೋಗುವ. ಸೊ ಅವಾಗೆಲ್ಲ ಐರನ್ ಕಡಾಯಿ ಎಲ್ಲ ಯೂಸ್ ಮಾಡಿ ಪದಾರ್ಥ ಮಾಡ್ತಾ ಇದ್ರು. ಸೊ ಅದ್ರಲ್ಲಿ ಐರನ್ ಅಂಶ ಸ್ವಲ್ಪ ಲೀಚ್ ಔಟ್ ಆಗುತ್ತೆ ಅಂಡ್ ನಿಮ್ಮ ಪಲ್ಯದಲ್ಲಿ ಐರನ್ ಅಂಶ ಸ್ವಲ್ಪ ಇರುತ್ತೆ ಅಂಡ್ ಅದು ದೇಹಕ್ಕೆ ಸೇರುತ್ತೆ. ಸೊ ಡೈಲಿ ರಿಕ್ವೈರ್ಮೆಂಟ್ಗೆ ನೀವು ಐರನ್ ಕಡಾಯಿ ಯೂಸ್ ಮಾಡ್ಬೋದು. ನೋಡಿ, ಸುಸ್ತು ಅನ್ನೋದು ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ನಿಮ್ಮ ಮೆದುಳಿನ ಕಾರ್ಯಕ್ಷಮತೆ ಮತ್ತು ನಿಮ್ಮ ಕೆಲಸದ ಸಾಮರ್ಥ್ಯವನ್ನು ಕುಂದಿಸುತ್ತದೆ. ಇವತ್ತಿಂದನೇ ನಾನು ಹೇಳಿದ ಸಣ್ಣ ಬದಲಾವಣೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಹಿಮೋಗ್ಲೋಬಿನ್ ರಿಪೋರ್ಟ್ ಅಥವಾ ಬ್ಲಡ್ ರಿಪೋರ್ಟ್ ಅನ್ನು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಈ ಮಾಹಿತಿ ಒಬ್ರಿಗಾದ್ರೂ ಹೆಲ್ಪ್ ಆಗ್ಲಿ ಅಂತ ಶೇರ್ ಮಾಡಿ. ಇಂಥದ್ದೇ ಸೈಂಟಿಫಿಕ್ ಹೆಲ್ತ್ ಟಿಪ್ಪಿಗಾಗಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ.